ಸರಣಿ ಕಿ ಕೊಲೆ ಅತ್ಯಾಚಾರ ಅಕ್ರಮವಾಗಿ ಮಣ್ಣು ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇಂದು ದೊಡ್ಡ ಮಟ್ಟದಲ್ಲಿ ಇಂದು ವಕೀಲರ ಒಂದು ಸಮೂಹ ಮಾನೀಯ ಮುಖ್ಯಮಂತ್ರಿಗಳನ್ನ ಇವತ್ತು ಮೂರುವರೆಗೆ ಭೇಟಿ ಮಾಡಿ ಇವತ್ತು ಒಂದು ದೊಡ್ಡ ಬೆಂಗಳೂರಿನಲ್ಲಿ ದೊಡ್ಡ ವಕೀಲರ ಸಮೂಹ ಮಧ್ಯಾಹ್ನ ಮೂರುವರೆಗೆ ಕೃಷ್ಣಾದಲ್ಲಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಯಾವುದೇ ಕಾರಣಕ್ಕೂ ಈ ಒಂದು ಧರ್ಮಸ್ಥಳದ ಪ್ರಕರಣಕ್ಕೆ ಹಿಂದೇಟಾಗದೆ ಇನ್ಯಾವುದೇ ತಡ ಮಾಡದೆ ಎಸ್ ಐ ಟಿ ಫಾರಂ ಮಾಡಲಿಕ್ಕೆ ವಕೀಲರು ಒತ್ತಾಯ ಇರಲಿಕ್ಕೆ ಮೂರುವರೆಗೆ ಭೇಟಿ ಮಾಡ್ತಾ ಇದ್ದಾರೆ ಒಬ್ಬ ವಕೀಲರು ಇಲ್ಲಿ ಧ್ವನಿ ಎತ್ತಿ ನಿಮ್ಮ ಜೊತೆನಲ್ಲಿ ಸಾಮಾಜಿಕವಾಗಿ ಒಂದು ದೊಡ್ಡ ಪ್ರೆಷರನ್ನ ಸರ್ಕಾರದ ಮೇಲೆ ಕ್ರಿಯೇಟ್ ಮಾಡಿದ್ರೆ ಇನ್ನೊಂದಷ್ಟು ವಕೀಲರು ಅವರು ಕೂಡ ನೋಡಿ ಒಬ್ಬ ವಕೀಲ ದೇಶಕ್ಕೆ ಸ್ವತಂತ್ರ ಕೊಡ್ಸಿದ್ರೆ ಒಬ್ಬ ವಕೀಲರು ಸಂವಿಧಾನ ಬರೆದು ದೇಶಕ್ಕೆ ಪ್ರತಿಯೊಬ್ಬರಿಗೂ ಹಕ್ಕನ್ನು ಕೊಟ್ರೆ ಈಗ ಅದೇ ವಕೀಲರು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರ ಇವತ್ತು ಮೂರುವರೆಗೆ ಭೇಟಿ ಮಾಡಿ ಎಸ್ ಐ ಟಿನ ಯಾವುದೇ ಕಾರಣಕ್ಕೂ ತಡ ಮಾಡದೆ ಫಾರಂ ಮಾಡಬೇಕು ಆಗಿ ಆ ಆ ಬಾಡಿಗಳನ್ನು ಎಕ್ಸುಮಿನೇಷನ್ಗೆ ಕೋರ್ಟ್ಗಿಂದ ಆದೇಶ ಪಡ್ಕೊಂಡು ಆ ಎಕ್ಸುಮೇಷನ್ ಮಾಡಬೇಕು ಯಾರ್ಯಾರು ತೀರು ಹೋಗಿದ್ದಾರೆ ಅವ್ರಿಗೆಲ್ಲ ಅಟ್ಲೀಸ್ಟ್ ಅಂತ್ಯಕ್ರಿಯೆ ಮಾಡಲಿಕ್ಕೆ ಒಂದು ಜಾಗ ಮಾಡಿಕೊಡ್ಬೇಕು ಅಂತ ಹೇಳಿ ಒಂದು ವಕೀಲರ ಒಂದು ದೊಡ್ಡ ಗುಂಪೆ ಇವತ್ತು ಅಲ್ಲಿ ಮೂರುವರೆಗೆ ಕೃಷ್ಣಾದಲ್ಲಿ ಸಿದ್ದರಾಮಯ್ಯನವರು ಭೇಟಿ ಮಾಡ್ತಾ ಇದ್ದಾರೆ ನೋಡಿ ನಾವು ನೀವು ಧ್ವನಿ ಮಾಡಿದ ಮೇಲೆ ಮೊದಲನೇದಾಗಿ ಎಸ್ ಪಿ ಮಂಗಳೂರು ಎಸ್ ಪಿ ಪತ್ರಿಕಾ ಪ್ರಕಟಣೆ ಹೊರಡಿಸ್ತಾರೆ ಎರಡನೇದಾಗಿ ರಾಷ್ಟ್ರೀಯ ಮಾಧ್ಯಮಗಳು ಟೈಮ್ಸ್ ನಾವು ಟೇಕ್ ಓವರ್ ಮಾಡುತ್ತೆ ಮತ್ತೆ ಮೂರನೇದಾಗಿ ಕರ್ನಾಟಕ ಮಹಿಳಾ ಆಯೋಗದ ಚೇರ್ಮನ್ ಅವರನ್ನು ನಾನು ಪರಿಚಯ ಮಾಡಿದಾಗ ಚೇರ್ಮನ್ ಅವರು ಎಸ್ ಐ ಟಿ ಫಾರ್ಮ್ ಮಾಡಿ ಅಂತ ಪತ್ರ ಬಿದ್ದಾರೆ ಇವತ್ತು ಧರ್ಮಸ್ಥಳದ ಪ್ರಕರಣಕ್ಕೆ ಇನ್ನೊಂದು ಶಕ್ತಿ ತುಂಬಕ್ಕೆ ಒಂದು ದೊಡ್ಡ ಗುಂಪಿನ ವಕೀಲರು ಮಿತ್ರರು ಸ್ನೇಹಿತರುಗಳು ಹಿರಿಯರು ಸೀನಿಯರ್ ಕೌನ್ಸಿಲರ್ಗಳು ಇವತ್ತು ಮೂರುವರೆಗೆ ಅಪಾಯಿಂಟ್ಮೆಂಟ್ನ ತಗೊಂಡು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನ ಭೇಟಿ ಮಾಡಿ ಧರ್ಮಸ್ಥಳದ ಪ್ರಕರಣವನ್ನು ಸರ್ಕಾರ ಸೀರಿಯಸ್ ತಗೊಳ್ಬೇಕು ತಮಾಷೆ ಆಗಿದೆ ಇದು ಈ ತಮಾಷೆ ಆಗಿರುವಂಥ ವಿಚಾರವನ್ನ ಸರ್ಕಾರ ಗಂಭೀರ ತಗೊಳ್ಬೇಕು ಆಮೇಲೆ ಒಂದೆರಡು ಮರ್ಡರ್ ಆಗಿಲ್ಲ ಈ ಮರ್ಡರ್ ಗಳನ್ನ ಎಸ್ ಐ ಟಿ ಫಾರಂ ಮಾಡಿ ಕೋರ್ಟ್ ಮಾನಿಟರ್ಡ್ ಅಂಡ್ ಕೋರ್ಟ್ ಮಾನಿಟರ್ಡ್ ಒಂದು ಒಂದು ಎಸ್ ಐ ಟಿನ ನ ಫಾರಂ ಮಾಡಿ ಮತ್ತೆ ಇದಕ್ಕೆ ಇದಕ್ಕೆ ಪೂರ್ವವಾಗಿ ಐ ಥಿಂಕ್ ನನಗೆ ನನಗೆ ಕೇಳ್ಪಟ್ಟಿದ್ದೇನು ಅಂತಂದರೆ ಒಂದು ಟೋಲ್ ಫ್ರೀ ನಂಬರನ್ನು ಸಹ ಸರ್ಕಾರ ಎಸ್ ಐ ಟಿಗೆ ಮಾಡ್ಕೊಡ್ಬೇಕು ಏನಕ್ಕೆ ಅಂತಂದರೆ ಯಾರ್ಯಾರ ಮನೆಯವರ ವ್ಯಕ್ತಿಗಳು ಹೆಂಡತಿ ಮಕ್ಕಳು ಮಗಳು ಅಥವಾ ಮನೆಯವರು ಮಿಸ್ಸಿಂಗ್ ಆಗಿದ್ರೆ ಒಂದು ಟೋಲ್ ಫ್ರೀ ನಂಬರನ್ನು ಕೂಡ ಸರ್ಕಾರ ಎಸ್ ಐ ಟಿ ಫಾರಂ ಮಾಡಿ ಕೊಡಬೇಕು ಮತ್ತು ಮ್ಯಾಜಿಸ್ಟ್ರೇಟ್ ಮ್ಯಾಜಿಸ್ಟ್ರೇಟಿಂದ ಮ್ಯಾಜಿಸ್ಟ್ರೇಟ್ಗೆ ಎಸ್ ಐ ಟಿ ರೆಪ್ರೆಸೆಂಟೇಷನ್ ಮಾಡಿ ಅಲ್ಲಿ ಊತಿರುವಂತಹ ಎಂಟೈರ್ ಆ ಬಾಡಿಗಳನ್ನ ಎಕ್ಸಿಬಿಷನ್ ಮಾಡಲಿಕ್ಕೆ ಎಸ್ ಐ ಟಿ ಅವರು ಅಪೀಲ್ ಆಗಬೇಕು ಅಂತ ಹೇಳಿ ಇವತ್ತು ದೊಡ್ಡ ಮಟ್ಟದಲ್ಲಿ ಐ ಥಿಂಕ್ ವಿಂಕ್ ಯಾರ್ಯಾರು ವಕೀಲರು ಇವತ್ತು ಮೂರುವರೆಗೆ ಕೃಷ್ಣಾದಲ್ಲಿ ಸಿದ್ದರಾಮಯ್ಯನ ಭೇಟಿ ಮಾಡ್ತಾ ಇದ್ದಾರೆ ನೋಡಿ ಸಮಾಜದಲ್ಲಿ ಜವಾಬ್ದಾರಿಯನ್ನು ಯಾರ್ಯಾರು ಓಡ್ತಾ ಇದ್ದಾರೆ ನಾವೆಲ್ಲರಿಗೂ ಋಣಿಯಾಗಿರ್ಬೇಕು ಯಾಕಂದ್ರೆ ಒಂದು ನ್ಯಾಯ ಸಿಗಬೇಕು ಅಂತಂದ್ರೆ ಸಾವಿರಾರು ಜನ ಕೈ ಜೋಡಿಸಿ ಮನಸ್ಸು ಅದೇ ಹೇಳ್ತಲ್ಲ ಅವನು ಮನ ದನಗಳ ಎಲ್ಲ ಸಂಗಮವಾದಾಗ ನಮಗೆ ನ್ಯಾಯ ಸಿಗುತ್ತೆ ಅನ್ನೋದಕ್ಕೆ ಇಷ್ಟು ದಿನ ಏನೋ ಧರ್ಮಸ್ಥಳದ ಒಬ್ಬ ಹೆಣ್ಣು ಮಗಳ ಬಗ್ಗೆ ಹೋರಾಟ ನಡೀತೀವಿ ಇವತ್ತು ಅಲ್ಲಿ ಊತಿರುವಂತಹ ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ನಮ್ಮ ವಕೀಲರ ಸಮೂಹ ಮೂರುವರೆಗೆ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡ್ತದೆ ಆ್ಯಂಡ್ ಐ ತಿಂಕ್ ವಕೀಲರ ಮಾತಿಗೆ ಹಿಂದೆ ಹೊಡೆಯೋ ಸಾಧ್ಯತೆನೇ ಇಲ್ಲ ಸರ್ಕಾರ ಎಲ್ಲೋ ಒಂದು ಕಡೆ ಇದು ಇದಕ್ಕೆ ಎರಡನೇ ಮಾತೇ ಅಲ್ಲ ಐ ಥಿಂಕ್ ಎಸ್ ಐ ಟಿ ಮಾಡಲು ಕ್ಷಣ ಗಣನೆ ವಕೀಲರ ದಂಡು ನುಗ್ಗಲಿದೆ ಇದೆ ಸಿದ್ದರಾಮಯ್ಯರವ್ರನ್ನ ಭೇಟಿ ಮಾಡಲು ಸಿದ್ದರಾಮಯ್ಯ ಸಹ ಸಿ ಎಂ ನಾನೇಳ್ತಾ ಇದೆ ಸಿದ್ದರಾಮಯ್ಯನವರು ಪ್ರಜ್ವಲ್ ಕೇಸನ್ನು ತುಂಬ ಚೆನ್ನಾಗಿ ಹ್ಯಾಂಡ್ಲು ಮಾಡಿದ್ರು ದರ್ಶನ್ ಕೇಸನ್ನು ಅಷ್ಟೇ ಸಾರ್ವಜನಿಕ ಹಿತಾಸಕ್ತಿನಲ್ಲಿ ಅದನ್ನು ಕೂಡ ಹ್ಯಾಂಡಲ್ ಮಾಡೋದು ಇದು ಕೂಡ ಹ್ಯಾಂಡಲ್ ಆಗುತ್ತೆ ಬಟ್ ಇಟ್ಸ್ ಅ ಮ್ಯಾಟ್ರ್ ಆಫ್ ಟೈಮ್ ಅಂತೇಳಿದೆ ಒಂದೆರಡು ದಿವಸ ಲೇಟ್ ಆಗ್ಬೋದು ನನಗೆ ಸಿದ್ದರಾಮಯ್ಯವರ ನಿಯತ್ತಿನ ಮೇಲೆ ತುಂಬ ನಂಬಿಕೆ ಇದೆ ಏನೇ ಇರ್ಬೋದು ಅಕ್ಕಪಕ್ಕ ಎಲ್ಲ ಒಳ್ಳೆಯವರು ಯಾರೂ ಇಲ್ಲ ಹಾಗಾಗಿ ಒಂದಷ್ಟು ಹಿಂದೆ ಮುಂದೆ ಆಗ್ಬೋದು ಬಟ್ ಆದರೆ ಐ ಇವತ್ತೇನಾದರೂ ಸಿದ್ದರಾಮಯ್ಯವರು ಈ ವಕೀಲರ ಒತ್ತಡಕ್ಕೆ ಮಣಿದು ಎಸ್ ಐ ಟಿಗೆ ನನ್ನ ಪಿಲ್ದಾಡಿಗೆ ಸಂಜೆ ಹೊತ್ತಿಗೆ ಎಸ್ ಐ ಟಿ ಆದೇಶ ಹೊರಗಡೆ ಬೀಳುತ್ತೆ ಅಂತ ನಮಗನಿಸ್ತಾ ಇದೆ ಎಲ್ಲರೂ ಎಲ್ಲರೂ ಪ್ರಾರ್ಥನೆ ಮಾಡೋಣ ಯಾರೋ ಇಲ್ಲಿ ಬ್ಯಾನರ್ ಓಕೆ ಏನೋ ಬೇರೆ ವಿಚಾರ ಒಂದು ಮಟ್ಟದ ಸಕ್ಸಸ್ಸಿನ ಬಾಗಿಲಲ್ಲಿ ನಿಂತಿದ್ದೀವಿ ಬಾಗಿಲು ತೆಗಿಬೇಕಷ್ಟೇ ಇವತ್ತು ಸರ್ಕಾರದ ಬಾಗಿಲು ತೆಗೆದು ಎಸ್ ಐ ಟಿಗೆ ಒಂದು ಒಂದು ಆದೇಶ ಐ ಥಿಂಕ್ ಧರ್ಮಸ್ಥಳದಲ್ಲಿ ಊತಿರುವ ಈ ಅಕ್ರಮ ಮಣ್ಣು ಮಣ್ಣು ಮಾಡಿರುವ ರೇಪ್ ಮಾಡಿ ಕೊಳೆ ಮಾಡಿ ಮಣ್ಣು ಮಾಡಿರುವ ಪಾಪ ಅವ್ರ ಅವ್ರ ಮನೆ ಕಡೆಯವ್ರಿಗೆ ಅವ್ರು ಸತ್ತವರೇಂತೂ ಕೂಡ ಗೊತ್ತಿಲ್ಲ ಎಲ್ಲೋ ಒಂದು ಕಡೆ ಈ ನಮ್ಮೆಲ್ಲರ ಪ್ರಯತ್ನ ನಮ್ಮ ನಿಮ್ಮ ಎಲ್ಲರ ಪ್ರಯತ್ನ ಜೊತೆನಲ್ಲಿ ಇವತ್ತು ಸಿ ಅನ್ನ ಭೇಟಿ ಮಾಡ್ತಾ ಸಾರ್ವಜನಿಕ ಇತಿಹಾಸಕ್ತಿಯಲ್ಲಿ ಸಮಾಜದ ಹಿತಾಸಕ್ತಿಯಲ್ಲಿ ಕನ್ನಡಿಗರ ಹಿತಾಸಕ್ತಿಯಲ್ಲಿ ಆರು ಕೋಟಿ ಕನ್ನಡಿಗರ ಹಿತಾಸಕ್ತಿನಲ್ಲಿ ಇವತ್ತು ವಕೀಲರ ಸಮೂಹ ಸಿ ಅನ್ನ ಭೇಟಿ ಮಾಡ್ತಾ ಇದೆ ಥ್ಯಾಂಕ್ ಯು ಥ್ಯಾಂಕ್ಸ್ ಎ ಲಾಟ್ ನಮ್ಮ ನಿಮ್ಮ ಒತ್ತಡಕ್ಕೆ ಸಮಾಜ ಮಣಿದಿದೆ ಸಮಾಜದ ನಾನಾ ಸಮುದಾಯಗಳು ಏನೋ ಈ ಒಂದು ಅಕ್ರಮ ಅಕ್ರಮವಾಗಿ ಕೊಲೆ ಕಿಡ್ನ್ಯಾಪ್ ವಿಚಾರಕ್ಕೆ ಬೀದಿಗಿಳಿದು ಸರ್ಕಾರದ ಮೇಲೆ ಎಸ್ ಐ ಫಾರ್ಮ್ ಮಾಡಬೇಕು ಅಂತ ಹೊರಟಿದೆ ಅದರಲ್ಲಿ ನಮ್ಮ ವಕೀಲರುಗಳು ಮುಂದಾಳು ಭಾವಿಸಿದರೆ ನಾನು ಥ್ಯಾಂಕ್ಸನ್ನು ಹೇಳ್ತೇನೆ ಲೈವನ್ನ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ಸ್ ಲಾಟ್ ಲವ್ ಯು ವಾಲ್ ಮತ್ತೊಂದು ದೊಡ್ಡ ಸಕ್ಸಸ್ ಈ ಒಂದು ಧರ್ಮಸ್ಥಳದ ಕಿಡ್ನಾಪ್ ಸರಣಿ ಕಿಡ್ನ್ಯಾಪ್ ಸರಣಿ ಅತ್ಯಾಚಾರ ಸರಣಿ ಕೊಲೆಗಳಿಗೆ ನಮ್ಮ ವಕೀಲರು ನಮ್ಮ ವಕೀಲರ ಮಿತ್ರರು ನಮ್ಮ ವಕೀಲರ ಸೀನಿಯರ್ಸು ಹಿರಿಯರು ಹಿರಿಯರು ಸಹಪಾಠಿಗಳು ಸೇರಿ ಮೂರುವರೆಗೆ ಮೂರುವರೆಗೆ ಸಿ ಎಂ ಸಿದ್ದರಾಮಯ್ಯವರನ್ನು ಕೃಷ್ಣಾದಲ್ಲಿ ಭೇಟಿ ಮಾಡ್ತಾರೆ ತುಂಬ ದೊಡ್ಡ ಇದೆ ನನಗೆ ನಿನ್ನೆ ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರು ಅಷ್ಟೇ ಎಸ್ ಐ ಮಾಡಬೇಕು ಅಂತ ಲೆಟ್ರ್ ಬರೆದಿದ್ದಾರೆ ಇವತ್ತು ವಕೀಲರು ನುಗ್ತಾ ಇದ್ದಾರೆ ಸಿ ಎಂ ಅವ್ರಿಗೆ ಎಲ್ಲ ಒಂದು ಕಡೆ ನಮ್ಮ ನಿಮ್ಮ ಎಲ್ಲರ ಮನೆ ಮನೆ ಇಚ್ಛೆ ಇರುವಂಥ ಕೋರಿಕೆ ಐ ತಿಂಕ್ ಇಚ್ಛೆ ಈಡಿರಲಿದೆ ಎಸ್ ಐ ಟಿ ಫಾರ್ಮ್ ಆಗುತ್ತೆ ಎಸ್ ಐ ಟಿ ಫಾರ್ಮ್ ಆಗಿದ್ದ ತಕ್ಷಣ ಕೋರ್ಟ್ ಆದೇಶ ಆಗಿದ್ದ ತಕ್ಷಣ ಬಾಡಿಗಳ ಎಕ್ಸುಮಿಷನ್ ಆಗುತ್ತೆ ಕ್ಷಣಗಣನೆ ಅದೇ ಹೇಳೋದು ಹ್ಞೂ ಯದ ಯದ ಈ ಧರ್ಮಸ್ಥಾನಿರ್ಭೌತಿ ಭಾರತ ಅಭ್ಯುದ್ಧ ಧರ್ಮಸ್ಯ ಸದಾತ್ಮಾನಂ ಸುಧಾನ್ಯಹಂ ಪವಿತ್ರ ನಾಯ ಸಾಧುನಾಯ ವಿನಾಯಶ ದುಷ್ಟ ಧರ್ಮ ಸಂಸ್ಥಾಪನೆ ಆಡ್ತಾಯ ಅನ್ಯಾಯ ಯಾವಾಗ ಯಾವಾಗ ಆಗುತ್ತಾ ಅಲ್ಲಿ ಭಗವಂತ ಯಾರನ್ನ ಸೃಷ್ಟಿ ಮಾಡೇ ಮಾಡ್ತಾನಂತೆ ಈಗಲೂ ಅಷ್ಟೇ ಸೃಷ್ಟಿ ಮಾಡಿದಾನೆ ನೋಡಿ ಆ ಸೃಷ್ಟಿನೇ ಇವಾಗೆಲ್ಲ ಕೆಲಸ ಮಾಡ್ತಾ ಇರೋದು ಓಕೆ ಹಿಂಗೆ ಮಾರ್ಟಿನ್ ಲೂತರ್ ಹೇಳ್ತಾರೆ ಇನ್ ಜಸ್ಟಿಸ್ ಎನಿವೇರ್ ಇಸ್ ಇಸ್ ಕರೆಕ್ಟ್ ಜಸ್ಟಿಸ್ ಎವ್ರಿವೇರ್ ಅಂತ ಥ್ಯಾಂಕ್ಸ್ ನಿಮ್ಮ ಕಮೆಂಟ್ಸು ನಿಮ್ಮ ಶೇರಿಂಗು ಹೇಳೋದು ನೋಡಿ ನೀವು ಶೇರ್ ನೀವು ಮಾಡಿದಂತ ಕಮೆಂಟ್ಸು ನೀವು ಮಾಡಿದಂತ ಶೇರಿಂಗು ನೀವು ಮಾಡಿದಂತ ಧ್ವನಿ ನನ್ನ ನನ್ನ ವಿಡಿಯೋ ಸಿಟ್ಕೊಂಡು ಎಲ್ಲೋ ಒಂದ್ ಕಡೆ ಫಲ ಕೊಡ್ತಾ ಇದೆ ಥ್ಯಾಂಕ್ಸ್ ಯು ಲಾಟ್ ಲವ್ ಯು ಆಲ್ ಅಂತ ಹೇಳ್ತಾ ಇದನ್ನು ಮುಗಿಸ್ತಾ ಇದ್ದೀವಿ ಥ್ಯಾಂಕ್ಸ್ ಸರ್ ಲಾಟ್